ಅರಕಲು ಬಾಯಿ ಬಚ್ಚಲು ಬಾಯಿ ಅಂತ ಈ ತರ ಬಾಯಲ್ಲಿ ಈ ತರ ದೇಶದ್ರೋಹಿ ಹೇಳಿಕೆಗಳನ್ನು ಕೊಡ್ತಾ ಇದ್ರೆ ಅದ್ ಹೆಂಗ್ರಿ ನೀವು ವರ್ಗಿಸ್ಕೊಂಡಿದ್ದೀರಾ? ಅನಂತ್ ಕುಮಾರ್ ಹೆಗ್ಡೆ ಅವರೇ, ಇಂಥ ನೀಚವಾದ ಇಂಥ ದೇಶದ್ರೋಹ ಹೇಳಿಕೆಗಳನ್ನು ಕೊಡೋದು ಬಿಟ್ಬಿಡಿ. ಬಾಯಿಗೆ ಬಂದಂಗೆಲ್ಲ ಮಾತಾಡ್ತಾರೆ, ಬಾಯಿಗೆ ಬಂದಂಗೆಲ್ಲ ಮಾತಾಡೋದು ಕೂಡ ಯಾಕೆ ಇವ್ರ ಮೇಲೆ ಕ್ರಮ ಕೈಗೊಳ್ತಾ ಇಲ್ಲ? ಹಾಗಾದ್ರೆ ಅನಂತ್ ಕುಮಾರ್ ಹೆಗ್ಡೆ ಅವರು ಬಿಜೆಪಿ ಸಂಸದರಲ್ವಾ? ಹಾಗಾದ್ರೆ ಅನಂತ್ ಕುಮಾರ್ ಯಾರು? ಯಾವ ಪಕ್ಷದಲ್ಲಿ ಅವರು ಸಂಸದರಾಗಿದ್ದಾರೆ? ಮುಟ್ಟಿ ನೋಡಿದ್ರೆ ಪ್ರಜಾಪ್ರಭುತ್ವದಲ್ಲಿ ಸಂವಿಧಾನವನ್ನ ತಿರುಚಲಿಕ್ಕೆ ನೀವು ಕೈ ಹಾಕಿದ್ರೆ ಅಂದ್ರೆ ರಕ್ತಪಾತ ಹರಿತದೆ. ಏನು ಇತ್ತೀಚೆಗೆ ಬಿಜೆಪಿಯ ಹಿರಿಯ ನಾಯಕರು, ಉತ್ತರ ಕನ್ನಡ ಜಿಲ್ಲೆಯ ಸಂಸದರಾದಂತಹ ಅರಕಲುಬಾಯಿ ಬಚ್ಚಲುಬಾಯಿ ಅನಂತ್ ಕುಮಾರ್ ಹೆಗ್ಡೆ ಅವರು ಮುಂದಿನ ಎರಡ್ ಸಾವಿರದ ಇಪ್ಪತ್ನಾಲ್ಕು ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿ ಪಕ್ಷ ನಾನ್ನೂರು ಸೀಟ್ ಗೆದ್ರೆ ಸಂವಿಧಾನವನ್ನೇ ಬದಲಾವಣೆ ಮಾಡ್ತೀನಿ ಅಂತ ಏನ್ ಹೇಳಿಕೆ ಕೊಟ್ಟಿದ್ದಾರೆ, ಆ ಹೇಳಿಕೆಯನ್ನು ಖಂಡಿಸುತ್ತಾ ಇವತ್ತು chikkaballapura ಜಿಲ್ಲಾ ಮಾಧ್ಯಮ ವಕ್ತಾರರ ಕಡೆಯಿಂದ ನಾನು ಇವತ್ತು ಪ್ರೆಸ್ ಮೀಟ್ ಮಾಡ್ತಾ ಅವ್ರಿಗೆ ಧಿಕ್ಕಾರವನ್ನು ಕೂಗ್ತಾ ಇದ್ದೀನಿ. ಏನು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಬರೆದಂತಹ ಸಂವಿಧಾನವನ್ನು ಬದಲಾವಣೆ ಮಾಡ್ತೀನಿ ಅಂತ ಹೊರಟಿದ್ದಾರೆ ಸ ಇದು ಅನಂತ್ ಕುಮಾರ್ ಹೆಗ್ಡೆ ಅವರು. ಅನಂತ್ ಕುಮಾರ್ ಹೆಗ್ಡೆ ಅವರಿಗೆ ಒಂದು ಹೇಳಿಕೆ ಹೇಳಕ್ ಇಷ್ಟಪಡ್ತೀನಿ. ಅನಂತ್ ಕುಮಾರ್ ಹೆಗ್ಡೆ ಅವರೇ, ಇಂಥ ನೀಚವಾದ ಇಂಥ ದೇಶದ್ರೋಹ ಹೇಳಿಕೆಗಳನ್ನು ಕೊಡೋದು ಬಿಟ್ಬಿಡಿ. ಯಾಕಂದ್ರೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ತುಂಬಾ ಚೆನ್ನಾಗಿ ನಮ್ಮ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ತುಂಬಾ ಚೆನ್ನಾಗಿ ಒಂದು ನಮಗೆ ಸಂವಿಧಾನವನ್ನು ಬರ್ಕೊಟ್ಟಿದ್ದಾರೆ. ಇಡೀ ಪ್ರಪಂಚದಲ್ಲಿ ಅತಿ ದೊಡ್ಡ ಪ್ರಜಾಪ್ರಭುತ್ವ ಅಂತ ಹೊಂದಿರುವಂತಹ ನಮ್ಮ ದೇಶದಲ್ಲಿ ನಾವು ಸಂವಿಧಾನದ ಅಡಿಯಲ್ಲಿ ನಾವು ಜೀವನ ಮಾಡ್ತಾ ಇದೀವಿ. ಇವತ್ತು ಪ್ರತಿಯೊಬ್ಬ ದೇಶದ ಪ್ರಜೆಯು ಅವ್ರಿಗೆ ಸಿಕ್ಕಿರುವಂತಹ ಒಂದು ಹಕ್ಕುಗಳು ಏನಾದ್ರು ಇದೆ, ಅದು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಬರೆದಂತಹ ಒಂದು ಸಂವಿಧಾನದಿಂದ ಮಾತ್ರ. ಇಂಥ ಸಂವಿಧಾನವನ್ನು ತಿರುಚಲು ಹೊರಟಿರುವ ಬಿಜೆಪಿಯ ಅನಂತ್ ಕುಮಾರ್ ಹೆಗ್ಡೆ ಅವರು ನಿಜಕ್ಕೂ ದೇಶದ್ರೋಹಿ ಹೇಳಿಕೆ ಅಂತ ತಪ್ಪಾಗ್ಲಾರ್ದು. ಇಂಥ ದೇಶದ್ರೋಹಿ ಹೇಳಿಕೆಗಳನ್ನು ಕೊಡ್ತಾ ಇದ್ರೆ ಇಂತಹ ವಿಶ್ವಗುರು ಅಂತ ಅನ್ಸ್ಕೊಂಡಂತ ಪ್ರಧಾನಿಗಳಾದಂತಹ ಮೋದಿ ಅವರು ಕೇಳ್ಕೊಂಡಿದ್ರಲ್ವಾ, ಇದಕ್ಕಿಂತ ನೀಚತನ ಇನ್ನೊಂದಿಲ್ಲ. ಇವ್ರ ಕಡೆ ಪಕ್ಷ ಇಂತಹ ಸಂವಿಧಾನ ವಿರುದ್ಧವಾಗಿ ಪ್ರಜಾಪ್ರಭುತ್ವದಲ್ಲಿ ದೇಶದ್ರೋಹಗಳನ್ನು ಹೇಳಿಕೆಗಳನ್ನು ಕೊಡ್ತಾ ಇದ್ರೆ ಇಂಥವ್ರನ್ನ ಮಟ್ಟ ಹಾಕುವಂತ ಕೆಲಸ ಮಾಡ್ತಾ ಇಲ್ಲ ನಮ್ಮ ಪ್ರಧಾನಮಂತ್ರಿಗಳು. ಒಂದು ದಿನಕ್ಕೂ ಅಂತ ಈಶ್ವರಪ್ಪ ಇರ್ಬೋದು, ಅನಂತ್ ಕುಮಾರ್ ಹೆಗ್ಡೆ ಇರ್ಬೋದು, ಪ್ರತಾಪ್ ಸಿಂಹ ಅವ್ರು ಇರ್ಬೋದು, ಮತ್ತೆ ಇನ್ನೂ ಕೆಲವರು ನಾಯಕರಿದ್ದಾರೆ, ಬಸವರಾಜ್ ಯತ್ನಾಳ್ ಪಾಟೀಲ್ ಇರ್ಬೋದು, ಬಾಯಿಗೆ ಬಂದಂಗೆಲ್ಲ ಮಾತಾಡ್ತಾರೆ. ಬಾಯಿಗೆ ಬಂದಂಗೆಲ್ಲ ಮಾತಾಡೋದು ಕೂಡ ಯಾಕೆ ಇವ್ರ ಮೇಲೆ ಕ್ರಮ ಕೈಗೊಳ್ತಾ ಇಲ್ಲ? ಯಾಕೆ ಕ್ರಮ? ವಿಶ್ವಗುರು ಅಂತ ಏನ್ ಕನ್ಸ್ಕೊಂತ ಇದ್ರೆ ನೀವು? ಅನರ್ಹರ ಆಗ್ಬಿಟ್ಟವ್ರು ಇವರೆಲ್ಲ. ಮನಸ್ಸು ಹೆಚ್ಚ ಮಾತಾಡ್ತಾ ಇರುವಂತಹ ಒಬ್ಬ ಅನಂತ್ ಕುಮಾರ್ ಹೆಗ್ಡೆ ವಿರುದ್ಧ ಒಂದು ಕ್ರಮ ಕೈಗೊಳ್ತಾ ಇಲ್ಲ. ವಿರೋಧ ಪಕ್ಷ ನಾಯಕರಾದಂತಹ ಅಶೋಕ್ ಅವ್ರು ಹೇಳ್ತಾರೆ ಈ ವಿಚಾರಕ್ಕೂ ನಮ್ಗೆ ಸಂಬಂಧ ಇಲ್ಲ ಅಂತ ಹೇಳ್ಬಿಟ್ಟು. ಹಾಗಾದ್ರೆ ಅನಂತ್ ಕುಮಾರ್ ಹೆಗ್ಡೆ ಅವರು ಬಿಜೆಪಿ ಸಂಸದರಲ್ವಾ? ಹಾಗಾದ್ರೆ ಅನಂತ್ ಕುಮಾರ್ ಯಾರು? ಯಾವ ಪಕ್ಷದಲ್ಲಿ ಅವರು ಸಂಸದರಾಗಿದ್ದಾರೆ? ಯಾಕ್ರಿ ಆರ್ ಅಶೋಕ್ ಅವರೇ, ನಿಮ್ ಕೈಲಿ ವಿರೋಧ ಪಕ್ಷದ ನಾಯಕ ಸ್ಥಾನ ನಿಭಾಯಿಸಕ್ ಆಗ್ತಾ ಇಲ್ವಾ? ಅರಕಲು ಬಾಯಿ ಬಚ್ಚಲು ಬಾಯಿ ಅಂತ ಈ ತರ ಬಾಯಲ್ಲಿ ಈ ತರ ದೇಶದ್ರೋಹಿ ಹೇಳಿಕೆಗಳನ್ನು ಕೊಡ್ತಾ ಇದ್ರೆ ಅದ್ ಹೆಂಗ್ರಿ ನೀವು ವರ್ಗಿಸ್ಕೊಂಡಿದ್ದೀರಾ? ಏನಂತ ತಿಳ್ಕೊಂಡಿದ್ದೀರಾ? ಈಗಾಗಲೇ ನಮ್ಮ ಮುಖ್ಯಮಂತ್ರಿಗಳು ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ, ಈ ತರ ದೇಶದ್ರೋಹ ಹೇಳಿಕೆಗಳನ್ನು ಕೊಟ್ರೆ ದೇಶದಲ್ಲಿ ರಕ್ಷ ರಕ್ತಪಾತ ನಡೀತದೆ ಅಂತ ಹೇಳಿದ್ದಾರೆ.
ನಮ್ಮ ದೇಶದಲ್ಲಿ ಕಾನೂನು ಸುವ್ಯವಸ್ಥೆ ತುಂಬಾ ಚೆನ್ನಾಗಿದೆ. ಅಂಬೇಡ್ಕರ್ ಅವರು ಭದ್ರ ಬುನಾದಿಯನ್ನು ಹಾಕೊಟ್ಟಿದ್ದಾರೆ. ಆ ಬುನಾದಿಯ ಪ್ರಕಾರ ಜೀವನ, ಎಲ್ಲರ ಜೀವನ ತುಂಬಾ ಸುಗಮವಾಗಿ ನಡೀತಾ ಇದೆ. ಇಂತಹ ದೇಶ ಹೇಳಿಕೆಗಳನ್ನ, ದೇಶದ್ರೋಹಿ ಹೇಳಿಕೆಗಳನ್ನ ಕೊಟ್ಟಂತ ಅನಂತ್ ಕುಮಾರ್ ಅವರ ಹೇಳಿಕೆಯನ್ನು ಖಂಡಿಸುತ್ತಾ ಇವತ್ತು ಇನ್ನೊಂದು ಇನ್ನೊಂದು ಇನ್ನೊಮ್ಮೆ ಎಚ್ಚರಿಕೆ ಕೊಡ್ತಾ ಇದ್ದೀನಿ. ಅನಂತ್ ಕುಮಾರ್ ಅವರೇ, ಮುಂದಿನ ಚುನಾವಣೆಯಲ್ಲಿ, ಈಗಿನ ಚುನಾವಣೆಯಲ್ಲಿ ನಿಮ್ಗೆ ಟಿಕೆಟ್ ಸಿಗುತ್ತಾ ನೋಡಿ. ಈಗಾಗಲೇ ಪ್ರತಾಪ್ ಸಿಂಹ ಟಿಕೆಟ್ ಸಿಕ್ಕಿಲ್ಲ, ನಳಿನ್ ಕುಮಾರ್ ಕಟೀಲ್ ಅವ್ರ ಟಿಕೆಟ್ ಸಿಕ್ಕಿಲ್ಲ, ಈಶ್ವರಪ್ಪನ ಮಗನ ಟಿಕೆಟ್ ಸಿಕ್ಕಿಲ್ಲ. ತುಂಬಾ ಜನ ಆಗ ಈಗ ಯಾರು ಯಾರು ಈ ಕಾಂಗ್ರೆಸ್ ವಿರುದ್ಧವಾಗಿ ಮೀಡಿಯಾ ಮುಂದೆ ಅತಿ ಹೆಚ್ಚಾಗಿ ಕಾಣಿಸ್ಕೊಂಡು ಏನು ಬೈಕ್ ಬಂದಂಗ ಮಾತಾಡ್ತಾ ಇದ್ರು ಅವರೆಲ್ಲ ಮಟ್ಟ ಹೋಗಿದ್ದಾರೆ. ನೀವು ನಿಮ್ಗೂ ಅದೇ ಪರಿಸ್ಥಿತಿನೇ ಬರೋದು. ಮುಂದಿನ ದಿನಗಳಲ್ಲಿ ನಿಮ್ಮ ಪಕ್ಷ ಇದೇ ತರ ಅಧಿಕಾರದಲ್ಲಿ ಇರುತ್ತೆ, ಇದೇ ತರ ಮರಿಬೋದು ಅಂತ ನೀವೇನ್ ತಿಳ್ಕೊಂಡಿರ ಅದನ್ನೆಲ್ಲ ಬಿಟ್ಬಿಟ್ಟು ಸಾರ್ವಜನಿಕ ವಲಯದಲ್ಲಿ ಎಲ್ಲರಂತೆ ನೀವು ಬದುಕಿ, ನಾವು ಗೌರವಿಸ್ತೀವಿ. ಅದನ್ನು ಬಿಟ್ಬಿಟ್ಟು ಮೇಲೆ ಮೇಲೆ ಮೋದಿ ಅವರಿದ್ದಾರೆ, ಏನ್ ಮಾತ್ರ ನಡೀತದೆ, ನಾನು ಏನ್ ಮಾಡಿದ್ರು ನಡೀತದೆ ಅಂತ ಹೇಳ್ಬಿಟ್ಟು ಮನ್ಸು ಹೆಚ್ಚು ಮಾತಾಡೋದು ಬಿಟ್ಬಿಡಿ. ಈ ಮೂಲಕ ನಿಮ್ಗೆ ಇನ್ನೊಮ್ಮೆ ಎಚ್ಚರಿಕೆ ಕೊಡ್ತಾ ಇದ್ದೀನಿ, ದಯವಿಟ್ಟು ಪ್ರಜಾಪ್ರಭುತ್ವ ಇನ್ನೊಂದು ಸಂವಿಧಾನದ ಅಡಿಯಲ್ಲಿರುವಂತಹ ಸಂವಿಧಾನ ಕೈ ಹಾಕಿದ್ರೆ, ಮುಟ್ಟಿ ನೋಡಿದ್ರೆ ಪ್ರಜಾಪ್ರಭುತ್ವದಲ್ಲಿ ಸಂವಿಧಾನವನ್ನ ತಿರುಚಲಿಕ್ಕೆ ನೀವು ಕೈ ಹಾಕಿದ್ರೆ ಅಂದ್ರೆ ರಕ್ತಪಾತ ಹರಿತದೆ, ರಕ್ತಪಾತ ಆಗುತ್ತೆ ನಮ್ಮ ಸಿದ್ದರಾಮಯ್ಯ ಅವರು ಹೇಳಿದ್ದಾರೆ. ಹಾಗಾಗ್ಬಿಟ್ಟು ಸಾರ್ವಜನಿಕವಾಗಿ ಸಾರ್ವಜನಿಕ ನಮ್ಮಂತವ್ರಿಗೆಲ್ಲ ನೀವು ಹಿರಿಯರಾಗಿರೋದ್ರಿಂದ ಮಾರ್ಗದರ್ಶಕರಾಗಿರ್ಬೇಕಾಗಿ ನಿಮ್ಮಲ್ಲಿ ವಿನಂತಿ ಮಾಡ್ಕೊಂತೀನಿ. ಹಾಗೆಯೇ ಏನು ಈ ಹಿಂದೆ ಇದು ನಮ್ಮ ಪ್ರಧಾನಮಂತ್ರಿಗಳಾದಂತ ನರೇಂದ್ರ ಮೋದಿ ಅವರು ಸಮಯ ಇದು ಚುನಾವಣಾ ಸಂದರ್ಭದಲ್ಲಿ ಕೆಲವೊಂದು ಘೋಷಣೆಗಳನ್ನು ಮಾಡಿದ್ರು. ವರ್ಷಕ್ಕೆ ಎರಡು ಕೋಟಿ ಉದ್ಯೋಗ ಕೊಡ್ತೀನಿ, ರೈತರ ಆದಾಯ ಡಬಲ್ ಮಾಡ್ತೀನಿ, ನೂರು ಸ್ಮಾರ್ಟ್ ಸಿಟಿ ಕೊಡ್ತೀನಿ, ಒಂದೂನು ನೆರವೇರಿಸಿಲ್ಲ.
ಅನಂತ ಕುಮಾರ್ ಹೆಗ್ಡೆ ಅವರಿಗೆ ಬುದ್ಧಿ ಭ್ರಮೆ ಕೆಟ್ಟಿದೆ. ಅವರು ಬ್ರಿಟಿಷರ ಜೊತೆಯಲ್ಲಿ ಇರ್ಬೇಕಾಗಿತ್ತು, ಹಿಂದೆ ಬ್ರಿಟಿಷರು ಆಡಳಿತ ಮಾಡಿದ್ರಲ್ಲ ಅವ್ರ ಜೊತೆಯಲ್ಲಿ ಇರ್ಬೇಕಾಗಿತ್ತು. ಇವರು ಸಂವಿಧಾನವನ್ನೇ ಬದಲಾಯಿಸಕ್ ಬಂದಿದ್ದಾರೆ. ಸಂವಿಧಾನವನ್ನು ಯಾವತ್ತಿಗೂ ಬದಲಾಯಿಸೋಕ್ಕಾಗೋದಿಲ್ಲ. ಬಿ ಆರ್ ಅಂಬೇಡ್ಕರ್ ಅವರು ಬರೆದಂತ ಸಂವಿಧಾನ ಇವತ್ತು ಎಲ್ಲಾ ಜನಾಂಗದವ್ರಿಗೂ ಸೇರಿರುವಂತಹ ಸಂವಿಧಾನ. ಆದ್ರಿಂದ ಇವರು ಬುದ್ಧಿಭ್ರಮೆ ಆಗಿ ಇವರು ಬ ಬಹಳಷ್ಟು ಇವ್ರು ಮೆಟ್ಲು ಅನ್ಕೊಂತೀನಿ ಅನಂತ್ ಕುಮಾರ್ ಹೆಗ್ಡೆ ಅವರು. ದಯವಿಟ್ಟು ಇಂಥ ಹೇಳಿಕೆ ಎಲ್ಲ ಅನಂತ್ ಕುಮಾರ್ ಹೆಗ್ಡೆ ಅವರು ಕೊಡಬಾರ್ದು ಅಂತ ನಾವು ಹೇಳೋದಿಕ್ಕೆ ಇಚ್ಛೆ ಪಡ್ತೀವಿ. ಆ ಅನಂತ್ ಕುಮಾರ್ ಹೆಗ್ಡೆ ಅವರು ಪಾಪ ಬಿಜೆಪಿನಲ್ಲಿ ಒಂದು ಸ್ಥಾನಮಾನದಲ್ಲಿದ್ದಾರೆ. ಇಂಥ ಹೇಳಿಕೆಗಳೆಲ್ಲಾನು ಕೊಡೋದು ಸರಿ ಇಲ್ಲ ಅಂತ ಹೇಳೋದಿಕ್ಕೆ ನಾವೆಲ್ಲಾನು ಹೇಳೋದಿಕ್ಕೆ ಇಷ್ಟಪಡ್ತೀವಿ.